ಇವತ್ತು ಬೆಳಿಗ್ಗೆನೇ ಸೂಪ್ ಕುಡಿತಾ ಇದ್ದೀನಿ. ಸೊ ಇಷ್ಟು ದಿನ ಇಷ್ಟು ದಿನ ಅನ್ನೋದಕ್ಕಿಂತ ವರ್ಷದ ಮೇಲೆ ಆಯಿತು ಬಿಡಿ, ನಾನು ಕಾಲು ಸೂಪೇ ಕುಡ್ದಿರಲಿಲ್ಲ. ಸೊ ಇವಾಗ ಕುಡಿಯೋಣ ಅಂತ ಅನ್ನಿಸ್ತು, ಯಾಕಂದರೆ ಕಾಲೆಲ್ಲ ಇದು ಗಾಯ ಬೇರೆ ವಾಸಿ ಆಗ್ತಿಲ್ಲ. ಎಲ್ತಿಗೆ ಒಳ್ಳೇದು ಅಂತ ಹೇಳ್ತಾರೆ ಕಾಲು ಸೂಪು, ಅದರಿಂದ ತರಿಸಿದ್ದೀನಿ. ಇವಾಗ ಕುಡಿಬೇಕು. ಇವತ್ತು ಬೆಳಗ್ಗೆನೇ ತಿಂಡಿಗೇನೂ ಇಲ್ಲ, ಬರೀ ಕಾಲು soup. Hi hello good morning. ಇವತ್ತು ತೊಂಬತ್ಮೂರನೇ ದಿನದ vlog. ಸೊ ಬೆಳಗ್ಗೆ ಎದ್ದು ಎಲ್ಲ ಕೆಲಸಗಳು ಮುಗಿಸೋಣ ಅಂತ ಹೇಳಿದ್ರೆ ಕೆಲಸಗಳೆಲ್ಲೂ ಆಗ್ತಾನೇ ಇಲ್ಲ. ಇವತ್ತೇನೋ ಗೊತ್ತಿಲ್ಲ, ಬಿಸಿಲು ಬಂದಿದೆ ಬೆಳಗ್ಗೆನೆ. ಗಾಯನ ಬಿಸಿಲಿಗೆ ಇಡೋಣ ಅಂದರೆ ಬಿಸಿಲು ನೀಟಾಗೂ ಬರ್ತಾಯಿಲ್ಲ. ಒಂದು ತಿಂಗಳಾಯ್ತೇನೋ ಬಿಸಿಲು ಬಂದೇ ಇರಲಿಲ್ಲ. ಇವತ್ತೊಂದು ಸ್ವಲ್ಪ ಬಿಸಿಲು ಕಾಣ್ತಿದೆ, ಅದಕ್ಕೆ ಮುಖಕ್ಕೆ ಬೆಳಕು ಹೊಡಿತಾ ಇದೆ ಕಿಟಿಕೆಯಿಂದ. ಸೊ ಬಿಸಿಲಿಗೆ ಗಾಯನ ಇಡಬೇಕು ಅಂದ್ಕೊಂಡೆ. ಆ ಕಡೆ ಹೋಗಬೇಕು, ಗೇಟ್ ಹತ್ರ ಹೋದರೆ ಸ್ವಲ್ಪ ಬಿಸಿಲಿಗೆ ತೋರಿಸ್ಬೋದು ಗಾಯನ. ತೋರ್ಸೋಣ ಅಂದರೆ ಸರಿಯಾಗಿ ಬಿಸಿಲು ಬರ್ತಿಲ್ಲ, ನೋಡ್ಬೇಕು ಇವಾಗ. ಇವಾಗ ಬೆಳಗ್ಗೆ ತಿಂಡಿ ಏನೂ ಮಾಡ್ಕೊಂಡಿಲ್ಲ, ಕಾಲು ಸೂಪ್ ಬುಕ್ ಮಾಡಿದ್ದೆ. ಸೊ ಕುಡಿಬೇಕು ಇವಾಗ, ಯಾಕಂದರೆ ವರ್ಷದ ಮೇಲೆ ಆಯಿತು ಕಾಲು ಸೂಪು ಏನು ಕುಡ್ದೇ ಇಲ್ಲ. ಇವತ್ತು ಕುಡಿಯೋಣ ಸ್ವಲ್ಪ ಅಂತ ಅನ್ನಿಸ್ತು. ಅದು ಹೆಲ್ತಿಗೆ ಒಳ್ಳೇದು ಅಂತ ಹೇಳ್ತಾರೆ ತುಂಬ ಜನ ಹೇಳ್ತಾಯಿದ್ರು, ಕಾಲು ಸೂಪ್ ಅವಾಗವಾಗ ಕುಡೀರಿ ಅಂತ. ಏನು ಮಾಡೋದು ನನ್ನ ಸಿಚುವೇಶನ್ಗೆ, ಎಲ್ಲಿ ತರೋದು, ಏನು ಮಾಡ್ಕೊಂಡು ಕುಡಿಯೋದಾ, ಎಲ್ಲಿ ತರೋದು ಕುಡಿಬೇಕಾ, ಏನು ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ಇಷ್ಟು ದಿನ ಸುಮ್ಮನೆ ಆಗಿಬಿಟ್ಟಿದೆ. ಇವತ್ತು ತರಿಸ್ಬೇಕು ಅಂತ ಹೇಳಿ ತರಿಸಿದ್ದೀನಿ. ನೋಡಿ, ಈ ಥರ ಬೆಳಕು ಕಾಣಿಸಿ ಎಷ್ಟೋ ದಿನಗಳಾಗ್ಬಿಟ್ಟಿತ್ತು. ಸೊ ಇವತ್ತೊಂಚೂರು ಪರವಾಗಿಲ್ಲ, ಬಿಸಿಲು ಕಾಣ್ತಿದೆ. ನನಗೆ ಸಾಂಬಾರು ಕೊಡೋಕೆ ಬಂದವರು ಟೆರಕೋಟ ಮಾಡೋ ಅಂಥವ್ರೇ. ಸೊ ಒಂದಷ್ಟು ಮೆಜರ್ಮೆಂಟ್ ತಕ್ಕೊಟ್ರು, ಆಮೇಲೆ ಒಂದಷ್ಟು ಬೀಡ್ ಕೂಡ ಮಾಡಿಕೊಟ್ಟು ಹೋಗಿದ್ದಾರೆ. ಸೊ ಒಂದು ಹೆಲ್ಪ್ ಆಯಿತು ನನಗೆ. ಬೀಡ್ಸ್ ಮಾಡಿಸೋದೇ ಮಾಡೋದೇ ಒಂದು ದೊಡ್ಡ ಕಷ್ಟ ಆಗಿಬಿಟ್ಟಿತ್ತು. ಸೊ ಇವಾಗ ಒಂದು ಒಳ್ಳೇದಾಯಿತು, ಒಂದಷ್ಟು ಬೀಡೋದು. ಸೊ ಮಾತಾಡ್ದಂಗೂ ಆಯಿತು. ಸೊ ನಾನು ಪರಿಚಯ ಮಾಡ್ಕೊಂಡಿರೋದು ಅವ್ರಿಗೇನು ಒಳ್ಳೇದೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಅವ್ರ ಪರಿಚಯ ಆಗಿರೋದು ನನಗೆ ಒಳ್ಳೇದಾಗ್ತಿದೆ. ಯಾಕಂದರೆ ಅವ್ರು ಸಾಂಬಾರು ಪಾಪ ತಂದು ಕೊಡ್ತಿದ್ದಾರೆ ಎರಡು ದಿನಕ್ಕೊಂದು ಸಾರಿ ಅಲ್ಲಿಂದ ಬಂದು ಗಾಡೀಲಿ ನನಗೋಸ್ಕರ. ಆಮೇಲೆ ಪಾಪ ಇಷ್ಟರ ಹೆಲ್ಪ್ ಮಾಡ್ತಾರಲ್ಲ, ನಿಜವಾಗ್ಲೂ ಗೊತ್ತಿಲ್ಲದೆ ಇರೋರು ಇಷ್ಟೊಂದು ಹೆಲ್ಪ್ ಮಾಡ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ಸೊ ನೋಡಿ, ಎಲ್ಲಿಂದನೋ ಗೊತ್ತಾಗ್ತಾರೆ, ಎಲ್ಲಿಂದನೋ ಪರಿಚಯ ಆಗ್ತಾರೆ, ಒಂದು ಹೆಲ್ಪ್ ಅಂತ ಹಿಂಗೆ ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತಾರೆ. ಸಾಂಬಾರು ತಂದುಕೊಟ್ಟು ಹೋಗಿದ್ದಾರೆ. ಇವಾಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಬಟ್ಟೆನೆಲ್ಲ ಸ್ಟ್ಯಾಂಡಿಂದ ತಂದು ಹಾಕ್ಬಿಟ್ಟು ಹೊರಗಡೆ ಇರೋ ಬಟ್ಟೆನ ಸ್ಟ್ಯಾಂಡಿಗೆ ತಂದು ಹಾಕಬೇಕು. ಸೊ ಎರಡು ಕೆಲಸ ಇದೆ. ಒಂದೂವರೆಗೆ ಇವಾಗ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ, ಫೋರ್ತ್ ಬ್ಯಾಚು. ಸೊ ಎಲ್ಲ ಮ್ಯಾನೇಜ್ ಮಾಡಬೇಕು, ಟೈಮ್ ಬೇರೆ ಆಗಿಬಿಟ್ಟಿದೆ ಒಂದು ಕಾಲು. ಅಷ್ಟರಲ್ಲಿ ನಾನು ಮುದ್ದೆ ಕಟ್ಟಿ ತಿಂದು ಬಟ್ಟೆನ ತಂದು ಎಕ್ಸ್ಚೇಂಜ್ ಮಾಡಬೇಕು. ಆ ಬಟ್ಟೆನ ತಂದು ಇಲ್ಲಿ ಹಾಕಬೇಕು, ಹೊರಗಡೆ ಇರೋ ಬಟ್ಟೆನ ತಂದು ಸ್ಟ್ಯಾಂಡ್ಗೆ ಹಾಕಿ ಬರಬೇಕು.
ಈಗ ಹೊರಗಡೆ ಹೋಗಬೇಕು ಬಟ್ಟೆ ತರೋಕ್ಕೆ ಅಂದರೆ ಅಲ್ಲಿ ಬೀಗ ತೆಗೆದ್ಬಿಟ್ಟೆ ಹೋಗಬೇಕು, ಮತ್ತು ಬರ್ಬೇಕಾದ್ರೆ ಹಾಕೋ ಬರಬೇಕು. ಹೋಗಿ ಬಂದು ತೆಗಿಯೋದು ಹಾಕೋದೇ ಕೆಲಸ ಅಲ್ಲಿ. ಈ ಗೇಟು ಕಿಲ್ ಬಿಡ್ಕೊಬಿಟ್ಟಿತ್ತು. ಸೊ ನಿನ್ನೆ ಮಿಷಿನ್ ಆಯಿಲ್ ತೊಗೊಂಡೋಗಿ ಹಾಕಿದ್ದೆ. ಸೊ ಇವಾಗ ಲೂಸ್ ಆಗಿದೆ, ಆರಾಮಾಗಿ ತಡ್ಬೋದು. ಮುದ್ದೆ ಬೇಯಿಸಿಟ್ಟು ಹೋಗಿದ್ದೆ. ಸೊ ಇವಾಗ ಮುದ್ದೆ ಕಟ್ಬಿಟ್ಟು ತಿನ್ನಬೇಕು. ಅವರು ಸಾಂಬಾರು ತಂದು ಕೊಟ್ಟಿದ್ದಾರೆ. ಮತ್ತು ನೋಡಿ, ಒಂದು ದೊಡ್ಡ ಪರಂಗಿ ಹಣ್ಣು ತಂದುಬಿಟ್ಟಿದ್ದಾರೆ. ಇಷ್ಟು ದೊಡ್ಡ ಪರಂಗಿ ಹಣ್ಣು ನನ್ನ ಕೈಲಿ ತಿನ್ನೋಕ್ಕಾಗಲ್ಲ, ಯಾರಿಗಾರು ಕೊಟ್ಬಿಡ್ಬೇಕಷ್ಟೆ. ಇದನ್ನು ಮಾತ್ರ ತಿಂತೀನಿ, ಇನ್ನೇನು ಮಾಡೋದು? ಇಷ್ಟು ದೊಡ್ಡದು ಹೆಂಗೆ ತಿನ್ನೋಕ್ಕಾಗುತ್ತೆ ನನ್ನ ಕೈಯಲ್ಲಿ? ಯಾರಾದರೂ ದೊಡ್ಡ ಫ್ಯಾಮಿಲಿ ಇರೋರು ಕೊಟ್ಬಿಡ್ತೀನಿ. ಈಗ ಬೇಗ ಊಟ ಮಾಡಿ ಹೋಗಿ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಪರಂಗಿ ಹಣ್ಣು ಒಬ್ಬರು ಕೊಟ್ಟಿದ್ನಲ್ಲ, ಅವ್ರನ್ನ ಒಂದು ಪೀಸ್ ಕೊಟ್ಬಿಡಿ ನನಗೆ ಅಂತ ಹೇಳಿದ್ದೆ. ಪಾಪ ತಂದು ಕೊಟ್ಟಿದ್ದಾರೆ. ಇವಾಗ ಇದನ್ನು ತಿಂತೀನಿ ಇವಾಗ, ಯಾಕಂದರೆ ಚಿಕ್ಕದೊಂದು ಇಟ್ಕೊಂಡಿದ್ದೀನಿ, ಅದು ಹಂಗೆ ಇದೆ, ಅದು ನಾಳೆ ಕಟ್ ಮಾಡ್ತೀನಿ. ಇವಾಗ ಹೆಂಗೋ ನೋಡಿ, ಅದು ಅವ್ರಿಗೂ ಯೂಸ್ ಆಯಿತು. ಇವಾಗ ನಾನು ಒಬ್ಳಿಗೆ ಕಟ್ ಮಾಡಿದರೆ ವೇಸ್ಟಾಗಿ ಆಚೆ ಎಸಿಬೇಕಾಗಿತ್ತು. ಸೊ ಇವಾಗ ಅವ್ರ ಮನೆಯವರು ಐದು ಜನ ಇದ್ದಾರೆ, ಸೊ ಅವ್ರಿಗೆಲ್ಲರಿಗೂ ಯೂಸ್ ಆಗುತ್ತೆ. ಮತ್ತು ನನಗೂ ಒಂದು ಪೀಸ್ ಕೊಟ್ಟರೆ ಅವರೇ ಕಟ್ ಮಾಡಿದ್ದಕ್ಕೆ ಇನ್ನೂ ಒಳ್ಳೇದಾಯಿತು ನನಗೆ. ಸೊ ನಾನು ಇರೋ ಬ್ಯುಸಿಗೆ, ಇರೋ ಇದಕ್ಕೆ ಸುಮ್ಮನೆ ನಾನು ಕಟ್ ಮಾಡೋಕ್ಕೂ ಕಷ್ಟ ಆಗ್ತಾಯಿತ್ತು. ಸೊ ನಾನು ಹಿಂಗೇನೆ ಹಲಸಿನ ಹಣ್ಣು ಏನಾದ್ರು ತಂದರೆ ಹಂಗೆ ಮಾಡ್ತೀನಿ. ಯಾಕಂದರೆ ಹಲಸಿನ ಹಣ್ಣು ಇಷ್ಟ, ಬಟ್ ಏನಾದರೂ ಕಮ್ಮಿಗೆ ತರಕ್ಕೆ ಹೋದರೆ ನನಗೆ ಲಾಸ್ ಅನಿಸುತ್ತೆ. ಒಂಚೂರು ಜಾಸ್ತಿನೇ ತಂದುಬಿಡ್ತೀನಿ, ಹಂಗೆ ಯಾರಿಗಾರು ಕೊಟ್ಬಿಡ್ತೀನಿ. ಅವಾಗ ಅವರೇ ಕುಯ್ದುಬಿಟ್ಟು ಒಂದೆರಡು ತೊಳೆ ಕೊಡ್ತಾರೆ, ಸಾಕಷ್ಟೇ. ಇವತ್ತು ಬೆಳಗ್ಗೆಯಿಂದ ಮಾಡಿರೋ ಅಂಥದ್ದು ಇದು. ಬೆಳಗ್ಗೆ ಅಲ್ಲ, ಮಧ್ಯಾಹ್ನದಿಂದ. ಕ್ಲಾಸು ಯಾವಾಗ ಎಂಡ್ ಆಯ್ತಲ್ಲ ಆವಾಗಿಂದ ಕೂತ್ಕೊಂಡು ಒಂದಷ್ಟು ಮಾಡಿದೆ. ಒಂದೂವರೆಯಿಂದ ಮೂರು ಗಂಟೆ ಗಂಟೆ ಕ್ಲಾಸ್ ಇತ್ತು. ಸೊ ಅದಕ್ಕೆ ಮುಂಚೆನೇ ಇವ್ರು ಬಂದು ಹೋಗಿದ್ರು. ರಾಖಿ ಸೀಸನ್ ಬರ್ತಿದೆ. ಸೊ ನೈನ್ಟೀನ್ತು ರಾಖಿ ಹಬ್ಬ ಇರೋದ್ರಿಂದ ಈಗ ರಾಖಿ ಮಾಡೋದಕ್ಕೆ ಅಂತ ಒಂದೊಂದು ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಸೊ ರೆಡಿ ಮಾಡಿ ನೆಕ್ಸ್ಟು ನಾನು ರಾಖಿದೊಂದು ಇವತ್ತು ಅಂದರೆ ಇವಾಗ ನಾನು ಹೊಸ್ದಾಗಿ ಮಾಡ್ತಾ ಇರೋಂಥದ್ದು ರಾಖಿಗೆ ಅಂತ.
ಸೊ ಇದಕ್ಕೆ ಪಿನ್ ಹಾಕ್ಬಿಟ್ಟು ಮತ್ತು ಇಲ್ಲೊಂದು ಬೀಡ್ ಹಾಕ್ತೀನಿ, ಇಲ್ಲೊಂದು ಬೀಡು ಇಲ್ಲೊಂದು ಬೀಡ್ ಸೈಡ್ಗೆ. ಸೊ ರಾಖಿಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ರಾಖಿ ಯಾರಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಆರ್ಡ್ರ್ ಮಾಡ್ಬೋದು, ಮತ್ತು ವಿತ್ ಫೋಟೋ ಹಾಕ್ತೀನಿ ನಾನು ಕೆಲವೊಂದನ್ನು. ಸೊ ಯಾರಾದರೂ ಬೇಕು ಅನ್ನೋರು ನನಗೆ ಆರ್ಡ್ರ್ ಮಾಡಿ. ಇವಾಗ ರಾಖಿ ಸೀಸನ್ ಆಗಿರೋದ್ರಿಂದ ರಾಖಿದೊಂದು ಹೊಸ್ದಾಗಿ ಕಂಡುಹಿಡಿದು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಹಂಗೆ ಕಾಲು ಕೂಡ ನಾನು ಅಲ್ಲಿ ಬೆಡ್ ಮೇಲೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಕೆಳಗಡೆ ಬಿಟ್ಟರೆ ಬ್ಲಡ್ ಸರ್ಕ್ಯುಲೇಷನ್ ಏನೂ ಆಗ್ತಾಯಿಲ್ವಲ್ಲ ಅದಕ್ಕೆ. ಸೊ ಯಾಕೆ ಇದನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಈ ಕೆಲಸ ಮಾಡಿದ್ರೆ ಇರೋಕ್ಕೆ ಆಗ್ತಾಯಿಲ್ಲಪ್ಪ, ಬೆಡ್ ಮೇಲೆ ಮಲಗಿ ಮಲಗಿ ಸಾಕಾಗ್ತಿದೆ. ಸೊ ಇದು ರಾಖಿಗೆ ಮಾಡ್ತಾ ಇರೋದ್ರಿಂದ ಏನೋ ಒಂದು ಖುಷಿ ಆಗ್ತಿದೆ, ಹೊಸ್ದಾಗಿ ಒಂದು ಟ್ರಯಲ್ ನೋಡೋಣ ಅಂತೇಳಿ ಮಾಡ್ತಾಯಿರೋದು. ಸೊ ರಾಖಿ ಬೇಕಾದವರು ಆರ್ಡ್ರ್ ಮಾಡಿ. ಇವತ್ತು ಇಷ್ಟು ಮಾಡಿದ್ದೀನಿ ರಾಖಿಗೆ ಅಂತಲೇ. ಸೊ ಹಿಂಗೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಎರಡು ಜಾಯಿನ್ ಮಾಡಿದ್ದೀನಿ, ಚಿಕ್ಕದಾಗ್ಬಿಡುತ್ತೆ ರಾಖಿಗೆ ಅಂದ್ಬಿಟ್ಟು ಇದು ಲೆಂತ್ ಬರಲಿ ಅಂತೇಳಿ ಎರಡು ಜಾಯಿನ್ ಮಾಡಿದ್ದೀನಿ. ಇದೆಲ್ಲ ಒಂದೇ ಸಿಂಗಲ್ ಪೀಸು, ಇದು ಸ್ವಲ್ಪ ದೊಡ್ಡದಿದೆಯಲ್ಲ ಸಿಂಗಲ್ ಪೀಸ್ ಸಾಕು ಅಂತ. ಇದು ಕೂಡ ಒಂದೇ ಪೀಸು, ಇದು ಕೂಡ ಅಷ್ಟೇ, ಯಾಕಂದರೆ ಇದೊಂದು ಸ್ವಲ್ಪ ಇದಕ್ಕಿನ್ನೂ ದೊಡ್ಡ ಇದೆ ಅದಕ್ಕೆ. ಇದು ನೋಡಿ ಬುದ್ಧ, ಬುದ್ಧ ಒಂಥರ ಚೆನ್ನಾಗಿದೆ. ಇದೊಂದು ನಾಲ್ಕು ಪೀಸ್ ಮಾಡಿದ್ದೀನಿ ಅಷ್ಟೇ ಬುದ್ಧ, ಮಾಡಬೇಕು ಇನ್ನೊಂದಷ್ಟು ನೋಡೋಣ. ಇದು ಚಳಿಗಾಲ ಇರೋದ್ರಿಂದ ಕ್ಲೇ ವರ್ಕು ಬೇಗ ಡ್ರೈ ಆಗಲ್ಲಪ್ಪ. ಸೊ ಇವಾಗ ಒಂದಷ್ಟು ಜನ ಆರ್ಡ್ರ್ ಮಾಡಿದ್ರೆ ಅವ್ರಿಗೆಲ್ಲ ಸ್ವಲ್ಪ ಲೇಟಾಗೇ ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ, ಈ ಸಿಚುವೇಶನ್ ಹಂಗಿದೆ. ಬೇಸಿಗೆ ಕಾಲ ಆದರೆ ಬೆಳಗ್ಗೆ ಮಾಡಿಟ್ಟರೆ ಸಾಕು, ಸಾಯಂಕಾಲ ಅಷ್ಟರಲ್ಲಿ ಡ್ರೈ ಆಗಿಬಿಡುತ್ತೆ. ಅದೇ ನಾವು ಈ ಮಳೆಗಾಲ ಚಳಿಗಾಲದಲ್ಲಿ ಮಾಡಿದರೆ ಇದು ಒಣಗೋದೇ ಇಲ್ಲ. ಇವಾಗ ಮಾಡಿಟ್ಟಿದ್ದೀನಿ ನೋಡಿ, ಇನ್ನು ಮೂರು ದಿನ ಬೇಕು ಇದು ಒಣಗೋದಕ್ಕೆ. ಇದು ತಿಕ್ನೆಸ್ ಕಮ್ಮಿ ಇರೋದಕ್ಕೆ ಒಣಗೋದಕ್ಕೆ ಮೂರು ದಿನ ಬೇಕು. ಅದೇ ದಪ್ಪ ಇರೋ ಪೆಂಡೆಂಟಲ್ಲಿ ಇಷ್ಟಿಷ್ಟು ಮಣ್ಣು ಹಾಕ್ಬಿಟ್ಟು ಮಾಡಿಬಿಟ್ರೆ ಅದು ಒಂದು ವಾರ ಇದ್ದರೂ ಹಂಗೆ ಇರುತ್ತೆ, ಕದಲೋದೇ ಇಲ್ಲ, ಅದು ಸ್ವಲ್ಪನೂ ಡ್ರೈಯೇ ಆಗಲ್ಲ. ನೋಡಿ ಇವಾಗ ಇಷ್ಟು ಐಟಮ್ಸ್ ರೆಡಿ ಇದೆ, ಇನ್ನೊಂದಷ್ಟು ಮಾಡಬೇಕು. ಬಟ್ ಏನು ಮಾಡೋದು, ಕಾಲು ಬೇರೆ ರೆಸ್ಟಲ್ಲಿ ಇದೆಯಲ್ಲ, ಅದರಿಂದ ಅದು ಹಾಸಿಗೆ ಮೇಲೆ ಮಲ್ಕೊಂಡು ಒಂದಷ್ಟು ಮಾಡಿದ್ದೀನಿ. ಇಷ್ಟು ಬೀಡು ಇವತ್ತು ಮಾಡಿರೋ ಕೆಲಸ ಇದು ಮತ್ತು ಇದು ಮಾಡಿರೋದು. ಏನೋ ಶಾಕಿಂಗ್ ನ್ಯೂಸ್ ಇದೆ, ಏನಂತ ಹೇಳಿದ್ರೆ ಭಯ ಆಗುತ್ತೆ ನೋಡೋಕ್ಕೆ. ನೋಡಿ ಇಲ್ಲಿ ಕಾಲು ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಅಯ್ಯಪ್ಪ, ನಾನೇ ಬಿದ್ದೋಗ್ತಾ ಇದ್ದೀನಿ. ಇದು ಒಂದು ಸೆಕೆಂಡ್ ಸರಿಯಾಗಿ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ಇದು ಹೆಂಗಾಯಿತು ಅಂತ ಹೇಳ್ತೀನಿ. ಅದು ಹೆಂಗಾಯಿತು ಅಂತ ಹೇಳಿದ್ರೆ, ಸೂಪ್ ತರಿಸಿದ್ನಲ್ವಾ, ಆ ಸೂಪ್ನ ಏನು ಮಾಡಿದ್ದೀನಿ, ಕಾಲು ಹತ್ರ ಇಟ್ಕೊಬಿಟ್ಟಿದ್ದೀನಿ. ಹಾಸಿಗೆ ಹತ್ರ ಕಾಲು ಹೈಟಿಗೆ ಇಟ್ಕೋಬೇಕಲ್ಲ ನಾನು, ಏನು ಮಾಡಿದ್ದೀನಿ, ಹೈಟಿಗೆ ಹಾಕೊಂಡಿದ್ದೀನಿ ಕಾಲನ್ನ. ಆ ಕಾಲು ಪಕ್ಕದಲ್ಲೇ ಸೂಪು ಕವರ್ ಇಟ್ಬಿಟ್ಟಿದ್ದೀನಿ. ಆ ಕವರ್ ಬಿಸಿ ತಾಕಿರೋದೇ ನಂಗೆ ಗೊತ್ತಾಗಿಲ್ಲ. ಆಮೇಲೆ ಎಷ್ಟು ಹೊತ್ತಾದಮೇಲೆ ಕವರ್ ಬಿಸಿ ಇರ್ಬೋದಂತ ಹಿಂಗೆ ಕೈಯಲ್ಲಿ ತಳ್ಳಿದ್ರೆ ರೆಡ್ಡಿಗೆ ಆಗ್ಬಿಟ್ಟಿತ್ತು. ಏನೋ ಆಗಲ್ಲ ಅಂದ್ಕೊಂಡಿದ್ದೀನಿ. ನೋಡಿದರೆ ವೀಲ್ ಚೇರಿಂದ ಬೆಡ್ಡಿಗೆ ಶಿಫ್ಟ್ ಆಗೋ ಟೈಮಲ್ಲಿ ಕಾಲು ಮುಟ್ಕೋತೀನಿ, ಏನಿದು ಒಳ್ಳೆ ಪಚ್ಚ ಪಚ್ಚಗೆ ಸಿಗ್ತೈತೆ, ಹಿಂಗೆ ಮುಟ್ಟಿದ್ರು ಒಂಥರ ಮೆತ್ತ ಮೆತ್ತಗೆ ಸಿಗ್ತಾಯಿತ್ತು. ನೋಡಿದ್ರೆ ಕಾಲು ಸುಟ್ಟೋಗ್ಬಿಟ್ಟೈತೆ.
ಅದು ಗೊತ್ತೇ ಆಗಿಲ್ಲ ನನಗೆ. ಕೈಯಲ್ಲಿ ಮುಟ್ಟೋದ್ರಿಂದ ಗೊತ್ತಾಯಿತು. ಇನ್ನು ಆ ಗಾಯ ಯಾವ ಕಾಲಕ್ಕೂ ಒಣಗುತ್ತೋ ಏನು ಕತೆನೋ ದೇವ್ರಿಗೆ ಗೊತ್ತು. ಸೊ ಒಂದಾದ್ಮೇಲೆ ಒಂದಾಗ್ತಿದೆ, ಏನಕ್ಕೆ ಆಗ್ತಿದೆ ಅಂತ ಅರ್ಥ ಆಗ್ತಿಲ್ಲ. ಇವಾಗ ನೋಡಿ, ಈ ಕಲ್ಲರು ಈ ಕಾಲು ಕಲ್ಲರೇ ಒಂಥರ ಇದೆ, ಈ ಕಾಲು ಕಲ್ಲರೇ ಒಂಥರ ಇದೆ. ಬ್ಲಡ್ ಕ್ಲಾಟ್ ಆಗಿತ್ತಲ್ವಾ, ಫುಲ್ಲು ಕಲರ್ ಚೇಂಜ್ ಆಗಿಬಿಡುತ್ತೆ ಇದು. ಸೊ ಇದು ಈ ಕಾಲು ಕಲರ್ ಬರೋಕ್ಕೆ ಇನ್ನೂ ತುಂಬ ಟೈಮ್ ತಗೊಳುತ್ತೆ. ಮತ್ತು ಒಬ್ಬರು ಡಾಕ್ಟ್ರಿಗೆ ನಾನು ಕನ್ಸಲ್ಟ್ ಮಾಡಿದ್ದೆ, ಅವ್ರು ಹೇಳಿದರು ಅದು ಬೋನ್ ಮೇಲಾಗಿರೋ ಗಾಯದಿಂದ ಅದನ್ನು ಸ್ಕಿನ್ ಟ್ರಾನ್ಸ್ಫರ್ ಟ್ರಾನ್ಸ್ಪರ್ಟೆಂಟ್ ಅಯ್ಯೋ ಅದು ಏನಾರ ಬರ್ತದೆ, ಅದನ್ನು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿ ಅಂತ ಹೇಳ್ತಿದ್ದಾರೆ. ಅಂದರೆ ಒಂದು ಕಡೆಯಿಂದ ಚರ್ಮ ತೆಗೆದ್ಬಿಟ್ಟು ಅಲ್ಲಿ ಆಪ್ರೇಷನ್ ಮಾಡಿ ಸರ್ಜರಿ ಮಾಡ್ಬೋದು, ಆ ಥರ ಹೇಳ್ತಿದ್ದಾರೆ. ಸೊ ಅದೇ ಬೆಟರ್ ಆಪ್ಷನ್ ಅಂತ ನನಗೇನೋ ಅನಿಸ್ತಿದೆ. ಇಷ್ಟು ದಿನ ವಾಸಿ ಆಗಿಲ್ಲ ಅಂದರೆ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ ಅಂತಲೇ ಅರ್ಥ. ಬೆಡ್ ಮೇಲೆ ಒಂದಷ್ಟು ಮೋಲ್ಡ್ಸ್ ಅದು ಇದು ಹಾಕ್ಕೊಂಡಿದ್ದೀನಿ. ಸೊ ಕೆಲಸ ಮಾಡಬಾರ್ದು, ಗಾಯ ವಾಸಿ ಆಗಲಿ ಅನ್ಕೋತೀನಿ, ಬಟ್ ಏನು ಮಾಡೋದು, ವಿಧಿ ಇಲ್ಲ, ಕೆಲಸ ಮಾಡಲೇಬೇಕು. ಆ ಕೆಲಸ ಬಿಟ್ಟು ಇರೋಕ್ಕೂ ಆಗಲ್ಲ ನನ್ನ ಕೈಲಿ, ಮಾಡಬೇಕು ಅಂತಲೇ ಇಟ್ಕೊಂಡಿದ್ದೀನಿ ಒಂದಷ್ಟು ಐಟಮ್ಸ್ನ. ಮತ್ತು ಮಧ್ಯಾಹ್ನ ಸಾಂಬಾರಿಗೆ ಮುದ್ದೆ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಮಾವಿನಕಾಯಿ, ಮಾವಿನ ಹಣ್ಣು ನೆಂಚ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸೈಡಿಗೆ ಇದನ್ನು ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಅವತ್ತು ಕದ್ಬಿಟ್ಟು ಇಟ್ಬಿಟ್ಟಿದ್ನ, ಮೆತ್ತಗಾಗ್ಬಿಟ್ಟೈತೆ ಇವಾಗ. ಬಟ್ ಏನು ಮಾಡೋದು, ತಿನ್ನಬೇಕು, ವೇಸ್ಟ್ ಆಗುತ್ತೆ. ಮುದ್ದೆ ಮಾಡೋವಾಗೆಲ್ಲ ಹಸಿಟ್ಟು ಜಾಲರೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಬೇಕಾಗಿತ್ತು. ಅದಕ್ಕೆ ಇವತ್ತು ಜಾಲರೆ ಮಾಡಿ ಇಟ್ಬಿಡೋಣ ಅಂತೇಳಿ ಬಂದಿದ್ದೀನಿ. ಸುಮ್ಮನೆ ಅಷ್ಟೊತ್ತು ಕಾಯ್ಕೊಂಡು ಕಾಯ್ಕೊಂಡು ಕೂತಿದ್ರೆ ಕತೆ ಆಗಲ್ಲ. ಅದಕ್ಕೆ ಇವತ್ತು ಜಾಲರೆ ಮಾಡಿಬಿಟ್ಟು ಒಂದು ಬಾಕ್ಸ್ಗೆ ಹಾಕಿಟ್ಬಿಡ್ತೀನಿ. ಮತ್ತು ಮತ್ತೆ ನಾನೇ ಜಾಲರೆ ಮಾಡಬೇಕಲ್ವಾ, ಅದಕ್ಕೆ ಹಿಡಿದ್ಬಿಟ್ಟು ಹಸಿಟ್ಟು ಹಾಕ್ಬಿಟ್ಟು ಒಂದು ಬಾಕ್ಸಲ್ಲಿ ಇರುತ್ತೆ. ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗ್ಬಿಟ್ಟೈತೆ. ಜರಡೆ ಹಿಡ್ದು ಹಿಡ್ದು ಕೊನೆ ಹಂತಕ್ಕೆ ಬಂದಿದ್ದೀನಿ. ಫುಲ್ಲು ಬಟ್ಟೆ ಎಲ್ಲ ಫುಲ್ ವೈಟ್ ವೈಟ್ ಇದಾಗ್ಬಿಟ್ಟು. ಆ್ಯಕ್ಚುಲಿ ಬಾಕ್ಸು ತುಂಬಿದ್ದೀನಿ, ಬಾಕ್ಸ್ ತುಂಬ ಆಯಿತು. ಇನ್ನೊಂದು ಸ್ವಲ್ಪ ಮಿಗ್ಬೋದು ಎಕ್ಸ್ಟ್ರಾ ಅಂತ ಹಂಗೆ ಇಡ್ತೀನಿ, ಒಂದು ಕವರ್ಗೆ ಹಾಕಿ ಇಟ್ಬಿಡ್ತೀನಿ. ಇದು ಕ್ಯಾಪಲ್ಲಿ ಅಯ್ಯೋ ಅಯ್ಯಪ್ಪ ದೇವ್ರೆ, ಈ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ನೀನು ಜರಡೆ ಹಿಡಿಯೋ ಕಷ್ಟ ತಪ್ಪುತ್ತೆ ಡೈಲಿ. ಅಮ್ಮ ದೇವ್ರೆ, ಫುಲ್ಲು ನೋಡಿ ಎಲ್ಲ ಇದಾಗ್ಬಿಟ್ಟೈತೆ ಬಟ್ಟೆ. ಮಿಕ್ಕಿದ್ದು ಒಂದು ಕವರ್ಗೆ ಹಾಕಿಟ್ಬಿಡ್ತೀನಿ.
ರಾತ್ರಿ ಹನ್ನೊಂದು ಗಂಟೆ ಆಯ್ತು, ಇವಾಗ ಮಲ್ಕೋಬೇಕು, ಟೈಮ್ ಆಗ್ಬಿಟ್ಟೈತೆ. ಪಾತ್ರೆ ಎಲ್ಲ ತೊಳೆದಾಯ್ತು, ಮನೆ ಕಸ ಏನು ಇವತ್ತು ಕಸ ಏನು ಅಷ್ಟು ಬಿದ್ದಿಲ್ಲ, ಬೆಳಗ್ಗೆ ಗುಡಿಸ್ತೀನಿ. ಬಟ್ಟೆ ಸ್ಟ್ಯಾಂಡಿಂದ ಬಟ್ಟೆ ತಂದು ಹಾಕಿದ್ದೀನಿ, ಸ್ಟ್ಯಾಂಡ್ ಒಳಗಡೆ ಎತ್ಕೊಂಬಂದು ಹಾಕಿದ್ದೀನಿ. ಎಷ್ಟೊಂದು ಕೆಲಸ ಮಾಡ್ಕೊಂಡದ್ರ ಜೊತೆಗೆ ಇವತ್ತು ಒಂದಷ್ಟು ಕ್ಲೇ ವರ್ಕು ಅದು ಇದು ಒಂಚೂರು ಮಾಡ್ಕೊಂಡಿದ್ದೀನಿ. ಏನೋ ಟೈಮ್ ಸಿಕ್ಕಿದ್ರೊಳಗೆ ಅದರೊಳಗೆ ಏನಾದರೂ ಮಾಡ್ತಾ ಇರಬೇಕು. ಸುಮ್ಮನೆ ಕೂತ್ರೆ ಕಾಲ ಕಳೆಯುತ್ತೆ, ಟೈಮ್ ವೇಸ್ಟ್ ಆಗುತ್ತೆ. ಆ ಟೈಮ್ನ ಸರಿಯಾಗಿ ಉಳಿಸ್ಕೋಬೇಕು ಅಂದರೆ ಸ್ವಲ್ಪ ವರ್ಕ್ ಮಾಡಬೇಕು, ಕೆಲಸ ಮಾಡಬೇಕು. ಸುಮ್ಮನೆ ಸೋಂಬೇರಿತನ ತೋರಿಸ್ಕೊಂಡಿದ್ರೆ ಲೈಫು ಹೋಗಲ್ಲ. ಇದು ನಾಳೆ ಮುದ್ದೆಗಾಗುತ್ತೆ ಕವರಲ್ಲಿ ಕಟ್ಟಿರೋದು. ಅಯ್ಯಪ್ಪ, ಇದೆಲ್ಲ ಹಂಗೆ ತೊಳೆದಿಟ್ಬಿಡ್ತೀನಿ ಬ್ಯಾಗು. ಎಷ್ಟು ಕೆಲಸಗಳು ಇರ್ತವೆ ಅನ್ನೋದೇ ಗೊತ್ತಾಗಲ್ಲ ಒಂದೊಂದು ಸಾರಿ, ಅಷ್ಟೊಂದು ಕೆಲಸ ಇರ್ತವೆ. ಬ್ಯಾಗಿಲ್ಲ ಇರಲಿ, ಒಣ್ಕೊಂಡಿರಲಿ, ಬೆಳಗ್ಗೆ ಎತ್ಕೊಂಡ್ರಾಯ್ತು.
ಯಪ್ಪ, ಕೈ ತುಂಬ ನೋವಾಗುತ್ತೆ. ಪಾತ್ರೆ ತೊಳೆದ್ರೆ ಕೈ ಎಟ್ಕೋದಿಲ್ವಲ್ಲ, ಹಿಂಗೆ ತಗೊಂಡೋಗಿ ತಗೊಂಡೋಗಿ ಆಪ್ರೇಷನ್ ಆಗಿರೋ ಕೈ ಸಿಕ್ಕಾಪಟ್ಟೆ ನೋವು ಬರುತ್ತೆ. ಯಪ್ಪ, ನೋವು ಏನಂತ ಹೇಳ್ಕೊಳಕ್ಕಾಗಲ್ಲ. ಸೊ ಇವತ್ತಿನ ವೀಡಿಯೋ ಮುಗೀತು, ಇವತ್ತಿನ vlog ಮುಗೀತು. ಸೊ ನಾಳೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ಸೊ ಎಲ್ರಿಗೂ ಬಾಯ್, ಗುಡ್ ನೈಟ್.